ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನು ನಡೀತದೆ ಅನ್ನೋ ಚಿಕ್ಕ ಪ್ರೋಮೋನ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಶುಕ್ರವಾರದ ಸಂಚಿಕೆಯಲ್ಲಿ ಏನು ನಡೀತು ಎನ್ನುವ ರೀಕ್ಯಾಪ್ ಕೂಡ ನೋಡೋಣ. ಎಲ್ಲಿ ಸೂರಿ ತಾತ ಸಿಹಿಯ ಸ್ಕೂಲ್ಗೆ ಚೀಫ್ ಗೆಸ್ಟ್ ಆಗಿ ಹೋಗಲು ಭಾರ್ಗವಿ ಅವರಿಗೆ ಹೇಳಿದರು. ಬಟ್ ರಾಮ್ ಇದನ್ನು ಸಿಹಿಯ ಸ್ಕೂಲಿನ ಆನಿವರ್ಸರಿ ಅಂತ ತಿಳಿದ ರಾಮ್ ಅದನ್ನು ಉಲ್ಟಾ ಹೊಡೆದು ನಾನೇ ಹೋಗ್ತೀನಿ ಅಂತೇಳಿ ರೆಡಿಯಾಗಿದ್ದಾರೆ. ತಾತ, ನಿಮ್ಗೆ ವಯಸ್ಸಾಯಿತು, ನಾನೇ ಹೋಗ್ತೀನಿ, ನೀವು ಅದನ್ನು ಮರ್ತಿದ್ದೀರಾ, ನಾನು ಹೋಗ್ತೀನಿ ಅಂತ ಹೇಳಿದ್ದೆ ಅಂತೇಳಿ ತುಂಬಾ ಖುಷಿಯಿಂದ ರೆಡಿಯಾಗಿದ್ದಾರೆ. ಇತ್ತ ಪ್ರಿನ್ಸಿಪಲ್ ಕೂಡ ಫೋನ್ ಮಾಡಿ ಇನ್ವೈಟ್ ಮಾಡಿದ್ದಾರೆ. ಸೊ ಆಗ ರಾಮ್ ನನ್ನ ಹೆಸರನ್ನು ಎಲ್ಲೂ ಕೂಡ ಮೆನ್ಷನ್ ಮಾಡಬೇಡಿ ಅಂತ ಕ್ಲಿಯರ್ ಕಟ್ಟಾಗಿ ಅವರಿಗೆ ಹೇಳಿದ್ದಾರೆ. ಅವರು ಕೂಡ ಸರ್, ನಿಮ್ಮ ರಿಕ್ವೆಸ್ಟ್ ಎಲ್ಲ ನೀವು ಬರೋದೇ ನಮಗೆ ತುಂಬ ಖುಷಿ, ನಿಮ್ಮ ಹೆಸರನ್ನು ಎಲ್ಲೂ ಕೂಡ ಮೆನ್ಷನ್ ಮಾಡಲ್ಲ ಅಂತೇಳಿ ಒಪ್ಕೊಂಡಿದ್ದಾರೆ. ಇತ್ತ ಭಾರ್ಗವಿ ಚರಂಡಿಯನ್ನು ಕರ್ಕೊಂಡು ಸೀತಾಳ ವಟಾರದ ಖರೀದಿಗೋಸ್ಕರ ಮುಂದಾಗಿದ್ದಾಳೆ. ಎಷ್ಟು ಬೇಕಾದರೂ ಇನ್ವೆಸ್ಟ್ ಮಾಡಿ ಸೀತಾಳ ಮನೆಯನ್ನು ಕೊಂಡ್ಕೋ ಚರಂಡಿ ಅಂತೇಳಿ ಚರಂಡಿಯನ್ನು ಮುಂದೆ ಬಿಟ್ಟಿದ್ದಾರೆ ಭಾರ್ಗವಿ. ಹೀಗಿರುವಾಗ ಪ್ರಿಯಾಳಿಂದ ಅಶೋಕಿಗೆ ಸೀತಾಳ ವಟಾರ ಹರಾಜಾಗ್ತಾ ಇರೋದು ಗೊತ್ತಾಗುತ್ತೆ. ಸೊ ಅಶೋಕ್ ಕೂಡ ಡೈರೆಕ್ಟಾಗಿ ಹೋಗಿ ರಾಮ್ ಹತ್ರ ಸೀತಾ ವಟಾರ ಹರಾಜಾಗ್ತಿದೆ ಅಂತೆಲ್ಲ ಹೇಳ್ತಾರೆ. ಇದರಿಂದ ಬೇಜಾರಾದ ರಾಮ್ ನಾನು ಸೀತಾಗೆ ಯಾವ ರೀತಿ ಸಹಾಯ ಮಾಡ್ಬೋದು ಅಂತೇಳಿ ಯೋಚನೆ ಮಾಡ್ತಿದ್ದಾರೆ. ಹಾಗೆ ಇಲ್ಲಿ ಸಿಹಿ ಕೊಟ್ಟ ಲೆಟರ್ನ ಅಶೋಕಿಗೆ ತೋರಿಸಿ ನಾನು ಸ್ಕೂಲಿನ ಆ್ಯನ್ಯುವಲ್ ಡೇಗೆ ಹೋಗ್ತಾ ಇದ್ದೀನಿ ಅಂತ ಕೂಡ ತಿಳಿಸಿದ್ದಾರೆ. ಅಲ್ಲಿ ಭಾರ್ಗವಿ ವಿಶ್ವನ ಹೆಸರಿನಲ್ಲಿ ವಟಾರಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತೇಳಿ ಕಾಯ್ತಾ ಇದ್ದಾರೆ. ಇತ್ತ ಸಿಹಿ ಆಕಾಶ್ ಬುಟ್ಟಿಯನ್ನು ನೋಡಿಕೊಂಡು ನನ್ನ ಫ್ರೆಂಡ್ ನನ್ನ ಆ್ಯನ್ಯುವಲ್ ಡೇಗೆ ಬಂದರೆ ಸಾಕಪ್ಪ ಅಂತೇಳಿ ಮಾತಾಡ್ತಿರ್ತಾಳೆ. ಸೀತಾ ಅಲ್ಲಿ ಬಂದು ಏನು ಮಾಡ್ತಾ ಇದೀಯಾ ಸಿಹಿ ಅಂತ ಕೇಳ್ತಾಳೆ. ಸೀತಮ್ಮ, ನನ್ನ ಆಕಾಶ್ ಬುಟ್ಟಿ ಜೊತೆನೂ ಮಾತಾಡಬಾರ್ದಾ ಅಂತ ಸಿಹಿ ಹೇಳ್ತಾಳೆ. ಹಾಗಲ್ಲಮ್ಮ, ನಮಗೆ ಹಾಸಿಗೆ ಎಟ್ಕೋಷ್ಟು ಕಾಲು ಚಾಚಬೇಕು, ನಮ್ಮ ಲೆವೆಲನ್ನು ಮೀರಿ ಹೋಗಬಾರ್ದು, ನಮ್ಮ ಲೆವೆಲ್ಲಿಗೆ ಸರಿ ಹೊಂದುವವ್ರ ಜೊತೆ ಫ್ರೆಂಡ್ಶಿಪ್ ಮಾಡಬೇಕು. ರಾಮ್ ತುಂಬ ದೊಡ್ಡವರು, ಶ್ರೀಮಂತರು, ಅವರು ನಮ್ಮ ಲೆವೆಲ್ ಅಲ್ಲಮ್ಮ, ನೀನು ರಾಮ್ನ ಸ್ನೇಹ ಮಾಡಬೇಡ ಅಂಥೇಳಿ ಸೀತಾ ಸಿಹಿಗೆ ಹೇಳ್ತಿದ್ದಾರೆ. ಬಟ್ ಸೀತಾ ಎಷ್ಟೇ ಹೇಳಿದ್ರು ಸಿಹಿಯ ಮನಸ್ಸು ಫ್ರೆಂಡ್ ರಾಮ್ ಆನ್ಯುವಲ್ ಡೇಗೆ ಬರಲಿ ಅಂತ ಕಾಯ್ತಾ ಇದೆ. ಇಲ್ಲಿ ಸಿಹಿಯ ಆನ್ಯುವಲ್ ಡೇ ಕೂಡ ಬರುತ್ತೆ. ರಾಮ್ ಆಗ ರಾಮ್ ಹಾಗೂ ಸೂರಿ ತಾತ ಇಬ್ಬರು ಕೂಡ ಮಾತಾಡ್ತಾ ಕೂತಿರ್ತಾರೆ. ಆಗ ಫೋನಿಗೆ ಒಂದು ಮೆಸೇಜ್ ಬರುತ್ತೆ. ಸೊ ತಾತ, ಇವತ್ತು ಸ್ಕೂಲ್ನ ಸ್ಕೂಲ್ ಡೇ ಇದೆ, ನಾನು ತುಂಬ ಎಕ್ಸೈಟ್ ಆಗಿದ್ದೀನಿ ತಾತ, ಬರ್ತೀನಿ ತಾತ ಅಂತೇಳಿ ರಾಮ್ ತುಂಬಾ ಫಾಸ್ಟಾಗಿ ರೆಡಿಯಾಗಿ ಹೋಗ್ತಾ ಇದ್ದಾರೆ. ಇಲ್ಲಿ ಸಿಹಿ ಪುಟಾಣಿ ಸ್ಕೂಲ್ ಡೇಗೆ ತುಂಬ ಚೆನ್ನಾಗಿ ರೆಡಿಯಾಗಿ ಕೈಯಲ್ಲಿ ಫ್ಲವರ್ ಇಟ್ಕೊಂಡು ಕಾಯ್ತಾ ಇದ್ದಾಳೆ. ಹಾಗೆ ಬಂದು ಸೀತಮ್ಮನ ಹತ್ರ ಬಂದು, ಸೀತಮ್ಮ ಈ ಎರಡೂ ಬೆರಳಲ್ಲಿ ಒಂದು ಬೆರಳನ್ನು ಮುಟ್ಟು ಅಂತ ಕೇಳ್ತಾಳೆ. ಆಗ ಸೀತಾ ಒಂದು ಬೆರಳನ್ನು ಮುಟ್ತಾಳೆ. ಸಿಹಿಗೆ ತುಂಬಾ ಖುಷಿ ಆಗ್ಬಿಡುತ್ತೆ, ತುಂಬ ಖುಷಿಯಿಂದ ಕುಣಿದಾಡ್ತಿರ್ತಾಳೆ. ಸೀತಾ ಗಾಬರಿಯಿಂದ ಯಾಕೆ ಸಿಹಿ ಅಂತ ಕೇಳ್ತಾಳೆ. ಸೀತಮ್ಮ, ನನ್ನ ಫ್ರೆಂಡ್ ಬರಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ನೀನು ನನ್ನ ಫ್ರೆಂಡ್ ಬರ್ತಾರೆ ಅನ್ನೋ ಬೆರಳು ಮುಟ್ಬಿಟ್ಟೆ ಹಾಗಂತ ಖುಷಿಯಿಂದ ಅಲ್ಲಿಂದ ಓಡೋಗ್ತಾಳೆ ಸಿಹಿ. ಹಾಗೆ thank you Seethamma ಅಂತೇಳಿ ಕೂಗ್ತಾ ಇರ್ತಾಳೆ. ಇತ್ತ ಶಾಲೆಯ ಎಂಟ್ರೆನ್ಸಲ್ಲಿ ಪ್ರಿನ್ಸಿಪಲ್ ಕಾಯ್ತಾ ಇರ್ತಾರೆ.
ಒಂದು ಕಾರ್ ಬರುತ್ತೆ. ಸೊ ಆ ಕಾರ್ನಿಂದ ನಮ್ಮ ಕನಸುಗಾರ ravichandran ಹೊರಗೆ ಬರ್ತಾರೆ. ಪ್ರಿನ್ಸಿಪಲ್ಸ್, ಟೀಚರ್ಸ್ ಎಲ್ಲರೂ ಕೂಡ ಫ್ಲವರ್ ಬೊಕ್ಕೆ ಇಟ್ಕೊಂಡು ವಿಶ್ ಮಾಡಿ ಅವರನ್ನು welcome ಮಾಡ್ತಾರೆ. ಸೊ ಹೀಗೆ ಸಿಹಿಯ ಶಾಲೆಯ ಆ್ಯನ್ಯುವಲ್ ಡೇ ತುಂಬಾ ಸಂಭ್ರಮದಿಂದ ಏರ್ಪಾಡಾಗಿದೆ. ಇದಾಗಿತ್ತು ಸೋಮವಾರದ ಸೀತಾರಾಮ ಧಾರಾವಾಹಿಯ ಒಂದು ಚಿಕ್ಕ ಪ್ರೋಮೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.